ಮಾನವೀಯತೆಯನ್ನು ಹೊತ್ತು ಮೆರೆದ ಎಚ್ ಡಿ ಕೋಟೆ ತಾಲೂಕಿನ ಛಾಯಾಗ್ರಾಹಕರು. ಎಚ್ ಡಿ ಕೋಟೆ ತಾಲೂಕಿನ ಛಾಯಾಗ್ರಾಹಕರು ಪ್ರವಾಸಕ್ಕೆಂದು ಚಿತ್ರದುರ್ಗಕ್ಕೆ ತೆರಳುತ್ತಿರುವ ಸಂದರ್ಭದಲ್ಲಿ ಚಿತ್ರದುರ್ಗದ ಆಜುಬಾಜಿನ ಹತ್ತಿರ ಬೆಳಗ್ಗೆ ಜಾವ ಸುಮಾರು ಬೆಳಗಿನ ಜಾವ ಐದು ಮೂವತ್ತರ ಸಮಯದಲ್ಲಿ ಕೇರಳದ ಒಂದೇ ಕುಟುಂಬದವರು ಪ್ರವಾಸಕ್ಕೆಂದು ಹೋಗ್ತಿರುವ ಸಂದರ್ಭದಲ್ಲಿ ಅವರ ಟೆಂಪೋ ಆಯತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದಿದ್ದು, ಒಳಗಡೆ ಇದ್ದ ಜನರು ಗಾಯಗೊಂಡು ಚೀರಾಡ್ತಿದ್ರು. ಇದನ್ನು ಕಂಡ ಎಚ್ ಡಿ ಕೋಟೆಯ ಛಾಯಾಗ್ರಾಹಕರು ಅವರನ್ನು ಪ್ರವಾಸಕ್ಕೆ ಹೊರಟಿದ್ದ ಬಸ್ನಲ್ಲಿ ಚಿತ್ರದುರ್ಗದ ಸರ್ಕಾರಿ ಹಾಸ್ಪಿಟಲ್ಗೆ ಸೇರಿಸಿ ಮಾನವೀಯತೆಯನ್ನು ಒತ್ತು ಮೆರೆದಿದ್ರು. ಇಂತಹ ಛಾಯಾಗ್ರಾಹಕರಿಗೆ ತುಂಬ ಹೃದಯ ಧನ್ಯವಾದಗಳು. ಈ ಸಂದರ್ಭದಲ್ಲಿ ತಾಲೂಕು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದಂತಹ ರವಿ ಆರಾಧ್ಯ ಅವರು, ಉಪಾಧ್ಯಕ್ಷರು ಕುಮಾರ್, ಕಾರ್ಯದರ್ಶಿ ಕೃಷ್ಣ ಹಾಗೂ ಮಾಜಿ ಅಧ್ಯಕ್ಷರು, ನಿರ್ದೇಶಕರು, ಸದಸ್ಯರು ಇವರುಗಳ ಜೊತೆ ಕೈ ಜೋಡಿಸಿದಂತಹ ಗಾಡಿ ರಾಮೇಗೌಡ ಬಸ್ ಚಾಲಕರು. ವರದಿ ಪ್ರಸನ್ನ ಸಿಜೆ, ಎಚ್ ಡಿ ಕೋಟೆ.
ಅಣ್ಣ, ಹಿಂದಕ್ಕೆ ಹಿಂದೆಗಡೆ.